hareraama. ಕರುಣ ರಸದ ಕೋಡಿ ಬರುವ ಕಟಾಕ್ಷದ ಪರತತ್ವ ಬದುಕು ಮಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ನಿಮ್ಮ ಮಾನಸದಿ. ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಕನಕದ್ರವ ಕಾಂತಿಕಾಂತಯ ಮುದಿತಂ ರಾಮಮುಮಕ್ಷ ಕಾಂತಯ ಚಪಲಾಯುತ ವಾರಿದ ಭ್ರಮಾತ್ ಮಹಿತೆ ಚಾತಕ ಪೋತಕಂ ಗೃಹಣೆ. ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶಂ ಅಕ್ಷಸಂತಾರಂ ವಂದೇ ಲಂಕಾ ಭಯಂಕರಂ. ಮೊಟ್ಟ ಮೊದಲು ಸಪರಿವಾರ ಶ್ರೀರಾಮಚಂದ್ರನಿಗೆ ನಿಮ್ಮೆಲ್ಲರೊಡಗೂಡಿ ಕೋಟಿ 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 ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಶ್ರೀರಾಮನ ಪರಿವಾರ ಎಂದರೆ ಅದು ಸಮಗ್ರ, ಅದು ಪರಿಪೂರ್ಣ, ಅಲ್ಲಿ ಇಲ್ಲದಿರುವುದು ಯಾವುದೂ ಇಲ್ಲ. ಪರಮಪುರುಷ ರಾಮ, ಮೂಲ ಪ್ರಕೃತಿ ಸೀತೆ, ಧರ್ಮವೇ ಅವರಿಬ್ಬರ ಸಿಂಹಾಸನ. ಅವರು ಪ್ರಪಂಚವನ್ನು ಆಳ್ತಾರೆ, ಸೃಷ್ಟಿಯನ್ನೇ ಆಳ್ತಾರೆ, ಕೇವಲ ಒಂದು ಊರನ್ನು ಒಂದು ದೇಶವನ್ನು ಅಲ್ಲ, ಸಮಸ್ತ ಬ್ರಹ್ಮಾಂಡವನ್ನೇ ಪರಮಪುರುಷ ಮೂಲ ಪ್ರಕೃತಿಯರು ಧರ್ಮವನ್ನಾಗದೆ ಧರ್ಮವನ್ನು ಏರಿ ನಿಂತು ಆಳ್ತಾ ಇದ್ದಾರೆ. ಸೇವೆಗೆ ಪಾದಮೂಲದಲ್ಲಿ ಪ್ರಾಣಶಕ್ತಿ ಸನ್ನದ್ಧವಾಗಿದೆ, ಅದಕ್ಕೆ ಆಂಜನೇಯ ಅಂತ ಹೆಸರು. ರಾಮನ ನೆತ್ತಿಯ ಮೇಲೆ ಕೊಡೆ ಯಾವುದು ಅಂದ್ರೆ ಅದು ಕುಂಡಲಿನಿ ಶಕ್ತಿ ಇದೆ. ರಾಮನ ಹಿಂದೆ ನಿಂತು ಛತ್ರವಾಗಿರುವಂತಹ, ಛತ್ರವನ್ನು ಧರಿಸಿರುವಂತಹ ಸೌಮಿತ್ರಿ ಲಕ್ಷ್ಮಣ ಶೇಷಾವತಾರ ಕುಂಡಲಿನಿ ಶಕ್ತಿ ಅದು. ಶಂಖಚಕ್ರಗಳು ಭರತ ಶತ್ರುಘ್ನರು, ಒಂದು ನಾದ, ಇನ್ನೊಂದು ಜ್ಯೋತಿ. ನಾದಾತ್ಮಕವಾದ ಜ್ಯೋತಿ ಸ್ವರೂಪವಾದ ಪರತತ್ವ ಇದು. ಸುತ್ತ ಅನೇಕ ತತ್ವಗಳ ಸಮೂಹ. ರಾಮನನ್ನು ಸುತ್ತುವರಿದ್ದು ತತ್ವಗಳು. ಸುಗ್ರೀವ ಅಂದ್ರೆ ಸೂರ್ಯ ತತ್ವ, ಅಂಗದ ಎಂದ್ರೆ ಇಂದ್ರ ತತ್ವ, ಜಾಂಬವಂತ ಎಂದರೆ ಬ್ರಹ್ಮ ತತ್ವ, ಒಂದೊಂದು ತತ್ವಗಳು. ನೀಲ ಅಂದ್ರೆ ಅಗ್ನಿ ತತ್ವ. ಸುತ್ತ ಅನಂತ ಕೋಟಿ ತತ್ವಗಳ ಒಂದು ಮೆರವಣಿಗೆ, ಪರಿಭ್ರಮಣ, ಅವರೆಲ್ಲ ಸಚಿವರಿದ್ದಾರೆ. ಇವರ ಮಧ್ಯದಲ್ಲಿ ಆ ಧರ್ಮಮೂರ್ತಿ ತೆರೆಯುತ್ತಾನೆ, ಪ್ರಪಂಚವನ್ನ ಪಾಲಿಸ್ತಾನೆ. ಇಂತಹ ವಿಶ್ವ ಬ್ರಹ್ಮಾಂಡದ ಚೈತನ್ಯದ ಸನ್ನಿಧಾನ ಈ ಮನೆಯಲ್ಲಿ ಇಂದು ಆಗಿದೆ. ಮಂಚಾಲೆ ಗೋವಿಂದಪ್ಪನವರ ಮನೆಯಲ್ಲಿ, ದತ್ತರಾಜ ಮತ್ತು ಗುರುಪ್ರಸಾದರ ಮನೆಯಲ್ಲಿ ಇಂದಿಲ್ಲಿ ನೆರವೇರುತ್ತೆ. ದೇವರು ಭಕ್ತನ ಮನೆಗೆ ಬರುವಂಥದ್ದು. ದೇವರು ಬಹಳ ದೂರವಂತೆ. ಎಷ್ಟು ದೂರ ಅಂದ್ರೆ ನಾವೆಲ್ಲ ಯೋಜನೆಗಳ ಲೆಕ್ಕದಲ್ಲಿ ಅಥವಾ ಮೈಲುಗಳ ಲೆಕ್ಕದಲ್ಲಿ ಅಳಿಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೂರ. ಆದ್ರೆ ಅಷ್ಟೇ ಹತ್ತಿರ. ನಾವು ನಂಬಿಕೊಂಡ್ರೆ ನಮ್ಮ ಮನೆಗೆ ಬರ್ತಾನೆ. ಆದ್ರೆ ನಮಗೆ ಅದನ್ನು ನೋಡ್ಲಿಕ್ಕೆ ಕಣ್ಣುಗಳು ಬೇಕಾಗ್ತವೆ, ದೃಷ್ಟಿ ಬೇಕಾಗ್ತದೆ. ಅದರಿಂದ ಇದ್ದಾಗ ದೇವರೇ ಮನೆಗೆ ಬಂದ್ರು ಕೂಡ ನಮ್ಮ ದೇವರಲ್ಲಿ ಕಾಣದೇ ಇರ್ಬೋದು ಅಂತ. ಈ ಮನೆಗೆ ಸ್ವರ್ಣಭೂಷಿತವಾಗಿ ದೇವತೆಗಳ ಆಗಮನ, ಎಲ್ಲ ದೇವರುಗಳ ಆಗಮನ ಆಗಿರುವಂಥದ್ದು ಈ ಮನೆಯ ಒಂದು ಅವಕಾಶ. ಹೊಸತಲ್ಲ, ಇತಿಹಾಸದ ಪುನರಾವರ್ತನೆ. ಗೋವಿಂದಪ್ಪನವರ ಕಾಲದಲ್ಲಿ ನೆರವೇರಿದ್ದೇ ಮಕ್ಕಳ ಕಾಲದಲ್ಲಿ ಪುನಃ ಆವರ್ತನೆ ಆಗಿದೆ. ಮಕ್ಕಳಿಗೆ ಅದು ಗಮನ ಇರಲಿಲ್ಲ, ಗಮನಕ್ಕೆ ಬಂತು ಮತ್ತೆ ಹಾಗೂ ಎದ್ದು ಹೋಗುತ್ತಿದ್ದು ಹಿಂಗೆ ಈ ರೀತಿ ಆಗಿತ್ತು ಎನ್ನುವಂಥದ್ದು. ಹಾಗಾಗಿ ಅದು ಮತ್ತೆ ಆ ಮನೆ ಕರೀತದೆ ದೇವರನ್ನ ಅಂತ. ದೇವರು ಕೂಡ ಇಚ್ಛೆ ಪಡ್ತಾರೆ ಆ ಮನೆಗೆ ಮತ್ತೆ ಹೋಗಿ ಅದೇ ಸೇವೆಯನ್ನ ಸ್ವೀಕಾರ ಮಾಡಬೇಕು ಅಂತ. ಹಾಗಾಗಿ ಈ ಸೇವೆ ಒಂದು ರೀತಿ ನೆರವೇರ್ತಾ ಇದೆ. ಒಂದು ವಿಶೇಷ ಅಂದ್ರೆ ಧಾರಾಕಾರ ಮಳೆ. ನಿನ್ನೆಯಿಂದ ನೀವೆಲ್ಲ ಗಮನಿಸ್ತಾ ಇದ್ದೀರಿ, ಈಗಲೂ ಕೂಡ ಬರ್ತಾನೆ ಇದೆ ಮಳೆ. ಆದ್ರೆ ಮಳೆಯನ್ನು ನಾವು ವಿಘ್ನ ಎಂಬುದಾಗಿ ಸ್ವೀಕಾರ ಮಾಡಬಾರ್ದು. ಮಳೆ ಒಂದು ತೊಂದರೆ ಅಲ್ಲ, ಮಳೆ ಒಂದು ಶಾಪ ಅಲ್ಲ, ಮಳೆ ಒಂದು ಹೊರೆ ಅಲ್ಲ. ಅದಿಲ್ಲದೆ ಬದುಕಿಲ್ಲ, ತೋಟಿಗರಿಗಂತೂ ಇಲ್ಲವೇ ಇಲ್ಲ. ಹಾಗಿದ್ದಾಗ ಬೇರೆ ಎಲ್ಲ ಸಮಯದಲ್ಲಿ ಮಳೆ ಬೇಕು ಮಳೆ ಬೇಕು ಅಂತ ಹೋಗ್ತಾರೆ. ಈ ಸಮಯದಲ್ಲಿ ಮಳೆ ಬೇಡ ಮಳೆ ಬೇಡ ಅಂತ ಯಾಕೆ ಹೇಳಬೇಕು? ದೇವರೇ ಆ ರೂಪದಲ್ಲಿ ಬರ್ತಾರೆ. ಪರಿಶುದ್ಧವಾದ ಜಲದ ರೂಪದಲ್ಲಿ ದೇವರೇ ದಾರಿಗಿಳಿದು ಬರುವಂಥದ್ದು. ಅದು ಬಂದ ನಂತರ ಈ ಭೂಮಿಯಲ್ಲಿ ಎಲ್ಲವೂ ಒಳ್ಳೆಯದಾಗ್ತದೆ, ಬೀಜಗಳು ಚಿಗುರ್ತವೆ, ತರಕಾರಿ ಗಿಡಗಳು ಬೆಳೀತವೆ, ಇಡೀ ಭೂಮಿ ಸಸ್ಯ ಶ್ಯಾಮಲೆ ಹಸಿರಾಗ್ತದೆ. ಒಂದು ಭೂಮಿ ಎಲ್ಲ ತುಂಬಿ ನಾಳೆ ನೆರವೇರಿಸಲಿಕ್ಕೆ ಪೀಠಿಕೆ ಆಗುವಂಥದ್ದು. ಹಾಗಾಗಿ ಮಳೆ ಬಂದು ಶುಭವೇ ಆಗುವಂಥದ್ದು. ಶುದ್ಧ ಜಲ ಭೂಮಿಯಿಂದ ಭೂಮಿಗೆ ತೂರುವಂಥದ್ದು, ಭೂಮಿ ತಂಪಾಗುವಂಥದ್ದು. ಇಲ್ಲಿದ್ರೆ ಬೇಸಿಗೆಯ ಬೇಗೆಯ ಕಾಲ ಇದು ಅಲ್ವಾ? ಎಷ್ಟು ಸೆಕೆ ಇರುವಂತ ಕಾಲ, ಧಗೆ ಇರುವಂತ ಕಾಲ. ಆದ್ರೆ ಗೋವಿಂದಪ್ಪನಲ್ಲಿ ಮಾತ್ರ ಯಾವ ಸೆಕೆಯೂ ಇಲ್ಲ, ಯಾವ ಧಗೆಯೂ ಇಲ್ಲ. ತಂಪಿನಲ್ಲಿ ಈ ಕಾರ್ಯಕ್ರಮ ನಡೀಬೇಕು ಅಂತ ಬಹುಶಃ ದೈವಚ್ಛೆ ಇರಬಹುದು ಅಂತ ಅನ್ಕೊಳ್ತೇನೆ. ಹಾಗಾಗಿ ಅದೊಂದು ದೈವಾನುಗ್ರಹ ಅಂತ. ಮಳೆಗೂ ಗುರುವಿಗೂ ನಾವು ಹೋಲಿಕೆ ಕೊಡ್ಬೋದು, ಹೋಲಿಕೆ ಮಾಡಬಹುದು. ಈ ಮಳೆ ಅಂದ್ರೆ ಸೂರ್ಯನ ಪ್ರತಿನಿಧಿ. ಸೂರ್ಯ ಭೂಮಿಯಿಂದ ಜಲವನ್ನು ಸ್ವೀಕಾರ ಮಾಡ್ತಾನೆ, ಅದನ್ನು ಹಬೆಯಾಗಿ ಪರಿವರ್ತನೆ ಮಾಡ್ತಾನೆ. ಮೋಡದ ರೂಪಕ್ಕೆ ಮಳೆಯಾಗಿ ಅವನೇ ಸುರಿಸುವಂಥದ್ದು, ಸೂರ್ಯನ ಪರವಾಗಿ ಬೀಳುವಂಥದ್ದು ಎಲ್ಲವೂ ಕೂಡ. ಹಾಗೆ ಪರಮಾತ್ಮ ಪರಮಾತ್ಮ ಸೂರ್ಯನ ಪರವಾಗಿ ಅವನ ಕರುಣೆಯ ರೂಪದಲ್ಲಿ ಗುರು ಭೂಮಿಗೆ ಬರುವಂಥದ್ದು. ನಾವು ನೇರವಾಗಿ ಸೂರ್ಯನನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ನೇರವಾಗಿ ಪರಮಾತ್ಮನನ್ನು ಮುಟ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಸೂರ್ಯ ಅಂತ ಬಿಸಿ ಬಿಸಿ ಸೂರ್ಯ ಹತ್ತಿರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ತಂಪು ಮಳೆಯಾಗಿ ಭೂಮಿಗೆ ಬರ್ತಾನೆ ಅವನು. ಹಾಗೆ ಪರಮಾತ್ಮನ ಕೂಡ ಪರಮ ಯೋಗಿಗಳಿಗೆ ಗಮ್ಯ ಅವನು. ಸಾಮಾನ್ಯ ಜನರಿಗೆ ಎದುರ್ಕೊಳ್ತಿದ್ದಾನೆ ಎದುರ್ಕೊಳ್ತಾ ಇದ್ದಾನೆ ಅಂತ ಪರಮಾತ್ಮ ಸಾಮಾನ್ಯ ಜನರಿಗೆ ಎದುರ್ಕೊಳ್ತಾ ಆಗುವಂತ ಆಗುವುದು ಹೇಗೆ ಅಂದ್ರೆ ಗುರುಗಳ ರೂಪದಲ್ಲಿ ಎಲ್ಲರನ್ನೂ ಬದುಕಾಗ್ತಾನೆ ಅವನು. ಗುರು ಎಂಬುದು ದೇವರದ್ದೇ ಮತ್ತೊಂದು ಮೂರ್ತಿ, ಮತ್ತೊಂದು ರೂಪ. ಹಾಗಾಗಿ ಮಳೆ ಅದು ಅವತಾರವೇ. ಮಳೆ ಅಂತಂದ್ರೆ ಅವತಾರ ಒಂದು ಇಳಿದು ಬರೋದು ಅಂತ ಆ ಶಬ್ದಕ್ಕೆ ಅರ್ಥ. ಹಾಗೆ ಗುರು ಒಂದು ಕೂಡ ಇದು ಪರಮಾತ್ಮನ ಇನ್ನೊಂದು ರೂಪವೇ. ಪರಮಾತ್ಮನ ಇಳಿದು ಬರುವಂಥದ್ದು ಭೂಮಿ ಭೂಮಿಯ ಕಡೆಗೆ. ನನಗೆ ಅದಕ್ಕೊಂದು ತುಂಬಾ ಹೋಲಿಕೆ ಇದೆ. ಮಳೆ ಬಂದು ಹೋದ್ರೆ ತಂಪಾಗ್ತದೆ, ಗುರು ಬಂದು ಹೋದ್ರು ಕೂಡ ಹಾಗೆ. ಜೀವನಕ್ಕೆ ಗುರು ಪ್ರವೇಶ ಅಂದ್ರೆ ಮನೆಗೆ ಮಾತ್ರ ಅಲ್ಲ, ಜೀವನಕ್ಕೆ ಗುರು ಪ್ರವೇಶ ಅಂದ್ರೆ ಕೂಡ ಮುಂದಾಗುವ ಪರಿಣಾಮ ಅಂದ್ರೆ ನಮ್ಮ ದುಃಖದ ಬೇಗೆ ಬೇಸಿಗೆ ಏನಿದ್ರು ಕೂಡ ಅದರ ಹಾಗೆ ಕಳೆದು ಮನಸ್ಸಿಗೆ ತಂಪಾಗುವಂಥದ್ದು, ಮನಸ್ಸಿಗೆ ಸಮಾಧಾನ ಆಗುವಂಥದ್ದು. ಅಲ್ಲಿ ಒಳಿತು ಚಿಗುರ್ತದೆ. ನಮ್ಮೊಳಗಿನ ಶುಭಗಳು, ನಮ್ಮ ಸದ್ಗುಣಗಳು ಅವ ಚಿಗುರಿ ಬರ್ತದೆ. ಮಳೆ ಬಂದಾಗ ಹೇಗೆ ಹೊಲದಲ್ಲಿ ಅಥವಾ ಕಾಡಿನಲ್ಲಿ ಹಸಿರು ಚಿಗುರಿ ಬರ್ತದ, ನಮ್ಮೊಳಗಿನ ಶುಭಗಳು, ನಮ್ಮೊಳಗಿನ ಒಳಿತುಗಳು ಚಿಗುರಿ ಬರ್ತದೆ. ಗುರು ಸಂಸರ್ಗ ಆಗಿದೆ. ಒಂದ್ಸರ್ತಿ ಗುರುವಿನ ಗಾಳಿ ಬೀಸಿ ಹೋದ್ರೆ ಸಾಕು, ಮನಸ್ಸು ಬದಲಾಗ್ತದೆ. ಮನಸ್ಸಿನ ವಾತಾವರಣ ಬದಲಾಗ್ತದೆ, ಮನೆಯ ವಾತಾವರಣ ಕೂಡ ಬದಲಾಗ್ತದೆ. ಮುಖ ಶುಭದ ಕಡೆಗೆ ಆಗ್ತದೆ ನಮಗೆ. ಶುಭಕ್ಕೆ ನಾವು ಅಭಿಮುಖರಾಗ್ತೇವೆ, ಧರ್ಮಕ್ಕೆ ನಾವು ಅಭಿಮುಖರಾಗ್ತೇವೆ, ಒಳಿತಿಗೆ ನಾವು ಅಭಿಮುಖರಾಗ್ತೇವೆ. ಹಾಗಾಗಿ ತುಂಬಾ ಹೋಲಿಕೆಗಳನ್ನು ಹೇಳ್ಬೋದು. ಮಳೆಗೂ ಮತ್ತು ಗುರುವಿಗೂ ಬಹಳಷ್ಟು ಹೋಲಿಕೆ ಹೇಳ್ಬೋದು. ಹಾಗೆ ರಾಮನಿಗೂ ಕೂಡ ಅದನ್ನು ಹೇಳ್ತಾರೆ. ರಾಮನನ್ನ ಮೋಡಕ್ಕೆ ಹೋಲಿಸುವಂಥದ್ದು ಯಾವಾಗಲೂ. ಕಾಲಮೇಘ ನಾನು ಕಾಲಮೇಘವನ್ನು ಸಂತಹ ಸಕಲ ಜಗತ್ತ ಇಡೀ ಜಗತ್ತಿನ ಸಂತಾಪವನ್ನು ಬೇಗೆಯನ್ನು ಪರಿಹಾರ ಮಾಡುವವನು ಅವನು. ಮೋಡದಂತೆ ಶೋಭಿಸುವವನು, ಮಳೆಗಾಲದ ಮೋಡದಂತೆ ಶೋಭಿಸುವವನು, ಬಣ್ಣ ಕೂಡ ಹಾಗೆ ಅವರದ್ದು. ಅದೆಲ್ಲ ನೆನಪಾಗುವಂತ ಒಂದು ಮಳೆಗಾಲಕ್ಕಿಂತ ಮುಂಚಿನ ಮಳೆಗಾಲ. ಈ ಮಳೆಗಾಲ ಬಂದಿಲ್ಲ, ಮಳೆಗಾಲದ ಪೂರ್ವದಲ್ಲಿ ಒಂದು ಸಣ್ಣ ಮಳೆಗಾಲ. ಈ ಮನೆ ಈ ಕಾರ್ಯಕ್ರಮದ ಸಮಯದಲ್ಲಿ ಒಂದು ಉಪಸ್ಥಿತರಾಗಿರುವಂಥದ್ದು ತುಂಬಾ ವಿಶೇಷ ಅಂತ ನಮಗೆ ಅನ್ಸುವಂಥದ್ದು. ಹಾಗೆ ಈ ಮನೆಗೆ ಒಂದು ಚಿಕ್ಕ ಭೇಟಿಗಾಗಿ ಬಂದು ಆಮೇಲೆ ಒಂದು ದೊಡ್ಡ ಈ ಸ್ವರ್ಣ ಭಿಕ್ಷೆ ಕಾರ್ಯಕ್ರಮಕ್ಕೋಸ್ಕರವಾಗಿ ನಾವು ಪುನರುಪಿ ಇಲ್ಲಿಗೆ ಬಂದಿದ್ದೇವೆ. ಅದು ಇದೆ, ಇದು ಇದೆ. ಅಂದ್ರೆ ಒಂದು ಒಂದು ಗಂಗಾ ಗಂಗಾ ಜಲವನ್ನು ನೀವೊಂದು ಗಂಗಾ ತೀರ್ಥ ತೆಗೆದುಕೊಂಡು ಕೂಡ ಉದ್ಧಾರ ಮಾಡ್ತದೆ ನಿಮ್ಮನ್ನು. ಗಂಗಾ ಜಲವನ್ನ ಒಂದು ಕೌಳಿಗೆ ಎಷ್ಟು ಕುಡಿಬೇಕು ಅಂತಿಲ್ಲ, ಒಂದು ಉದ್ಧಾರ ಕುಡಿದು ಮಾಡಿ ಉದ್ಧಾರ ಮಾಡ್ತದೆ. Shankaracharya ರ ಮಾತಿದೆ, ಗಂಗಾ ಜಲನವ ಕಣಿಕಾ ಪೀತ ಭಗವದ್ಗೀತಾ ಕಿಂಚಿದ ಗೀತಾ ಗಂಗಾ ಜಲನವ ಕಣಿಕಾ ಪೀತ ಸಕೃತಪಿ ಯೇನ ಮುರಾರಿ ಸಮರ್ಚ ಕ್ರಿಯತೆ ತಸ್ಯ ಯಮೇನ ನ ಚರ್ಚಾ. ಒಂದು ಉದ್ಧರಣ ಗಂಗಾ ಜಲವನ್ನು ಯಾರಾದ್ರೂ ಪಾನ ಮಾಡಿದ್ರೆ ಅವನಿಗೂ ಯಾವನಿಗೂ ಚರ್ಚೆ ಆಗುದಿಲ್ಲ. ಯಮ ಅವನಿಗೆ ಗೌರವ ಕೊಡ್ತಾನೆ. ಅಂದ್ರೆ ಅವನ ಉದ್ಧಾರಕ್ಕೆ ಸಾಧನ ಒಂದು ಈ ಬೇಟೆಯಿಂದ ಅಂತದ್ದು. ಮತ್ತೆ ಇದೇ ಒಂದು ಗಂಗಾ ಸ್ನಾನ ಇದೆ. ಗುರು ಭಿಕ್ಷೆ ಅಂದ್ರೆ ಏನು, ಶರಣ ಭಿಕ್ಷೆ ಅಂದ್ರೆ ಏನು? ಗಂಗಾ ಸ್ನಾನ ಮಾಡಿದಾಗೆ, ಗಂಗೆಗೆ ಹೋಗಿ ಮುಳುಗಿ ಎದ್ದಾಗೆ ಅಂತದ್ದು ಎರಡು ಆಗಿದೆ. ಅದು ನಡೆದಿದೆ, ಇದು ನಡೆದಿದೆ. ತುಂಬಾ ವ್ಯವಸ್ಥಿತವಾಗಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಂಥ ಮಳೆಗಾಲ ಹೊರಗಿದ್ರು ಒಳಗೆ ಅದರ ಅನುಭವ ಏನೂ ಇಲ್ಲ. ಅಷ್ಟು ಮಂದಿ ಆರಾಮಾಗಿ ಕುತ್ಕೊಂಡು ಆಶೀರ್ವಚನ ಅನಿಸೋದಕ್ಕೆ, ತೃಪ್ತಿಯಾಗಿ ಭೋಜನ ಮಾಡೋದಕ್ಕೆ ಯಾವ ತೊಂದರೆ ಕೂಡ ಇಲ್ಲ. ನಿಮಗೆ ಕಿಷ್ಕಿಂದೆ ನೆನಪಾಗ್ತದೆ. ಕಿಷ್ಕಿಂದೆ ಬಗ್ಗೆ ಸಾಮಾನ್ಯ ಕಲ್ಪನೆ ಏನು? ಕಲ್ಪನೆ ಇಲ್ಲ, ಸಾಮಾನ್ಯ ಇಲ್ಲ. ಉದಾಹರಣೆ ಕೂಡ ಯಾವುದಕ್ಕೆ ಅಂದ್ರೆ ಸ್ಥಳವೇ ಇಲ್ಲ ಕಿಷ್ಕಿಂದೆ ಅಂತ ಹೇಳೋದು. ಜಾಗ ತುಂಬಾ ಕಡಿಮೆ ಇದ್ರೆ ಕಿಷ್ಕಿಂದೆ ಕಿಷ್ಕಿಂದೆ ಅಂತ ಹೇಳ್ತಾರೆ. ಅಂದ್ರೆ ಅವರು ಯಾವ ಆ ಒಂದು ಮಾತನ್ನು ಚಾಲ್ತಿ ತಂದ್ರು ಅವರು ರಾಮಾಯಣ ಓದಿದವರು, ವಾಲ್ಮೀಕಿ ರಾಮಾಯಣ ಓದಿದವರು. ವಾಲ್ಮೀಕಿ ರಾಮಾಯಣದ ಪ್ರಕಾರ ಕಿಷ್ಕಿಂದೆ ಅಂದ್ರೆ ಅದೊಂದು ಗುಹೆ, ಮೇಲ್ನೋಟಕ್ಕೆ ಹೊರನೋಟಕ್ಕೆ ಒಂದು ಗುಹೆ. ಆ ಗುಹೆಯ ಒಳಗೆ ಪ್ರವೇಶ ಮಾಡಿದ್ರೆ ಒಳಗೆ ದೊಡ್ಡ ಊರು, ಅದು ವಿಶಾಲವಾದ ಊರು. ಒಂದು ರಾಜಬೀದಿಗಳು, ಇಕ್ಕಿನದಲ್ಲಿ ಅಲ್ಲಿ ಗಿಡ ಮರಗಳು, ಎರಡೂ ಕಡೆ ಭವನಗಳು. ಹನುಮಂತನ ಭವನ ಕೂಡ ಇದೆ ಅನ್ನೋ ಪ್ರಸ್ತಾಪ ಬರ್ತದೆ. ಜಾಂಬವಂತನ ಮನೆ, ಆಮೇಲೆ ಅಲ್ಲಿ ಅಂಗದನ ಮನೆ ಇತ್ತು, ನೀಲನ ಮನೆ ಇತ್ತು, ತಾರನ ಮನೆ ಇತ್ತು, ಹಾಗೆ ಹನುಮಂತನ ಮನೆ ಇತ್ತು. ನಂತರ ವರ್ಣನೆ ಇದೆ. ಇದೆಲ್ಲಿ ಬರ್ತದೆ ಅಂದ್ರೆ ಲಕ್ಷ್ಮಣ ಕಿಷ್ಕಿಂಧೆಯಲ್ಲಿ ಪ್ರವೇಶ ಮಾಡ್ತಾನೆ ಸುಗ್ರೀವನ ಭೇಟಿ ಮಾಡುವ ಸಲುವಾಗಿ. ಮಳೆಗಾಲ ಮುಗಿದ್ರು ಕೂಡ ಸುಗ್ರೀವ ಕಾರ್ಯಪ್ರವೃತ್ತ ಆಗದೆ ಇದ್ದಾಗ ಒಪ್ಪಂದ ಇದ್ದಿದ್ದಾಗ ಮಳೆಗಾಲಕ್ಕೆ ಮುಂಚೆ ವಾಲಿ ವಧಿಯಾಗಬೇಕು, ಮಳೆಗಾಲ ಕಳೆದು ಸುಗ್ರೀವ ಸೀತಾನ್ವೇಷಣೆ ಮಾಡೋದಕ್ಕೆ ಹೊರಡಬೇಕು. ಅವನಿಗೆ ನೆನಪೇ ಇಲ್ಲ ಸುಗ್ರೀವನಿಗೆ. ಅವನಿಗೆ ಯಾವುದೋ ಈ ಮಕಾನಗಳಲ್ಲಿ ಮುಳುಗಿ ಮದ್ಯ ಅದು ಇದು ಅಲ್ಲಿ ಮುಳುಗಿ ಅವನಿಗೆ ಎಚ್ಚರಿಕೆ ಎಚ್ಚರಿಸೋದಕ್ಕೆ ಲಕ್ಷ್ಮಣ ಬರ್ತಾರೆ. ಆ ಲಕ್ಷ್ಮಣ ಗುಹೆ ಒಳಗೆ ಹೋಗುವಾಗ ಅದ್ಭುತವೇ ಕಾಣುತ್ತೆ ಅಲ್ಲಿ. ಮೇಲ್ನೋಟಕ್ಕೆ ಬರೀ ಗುಹೆ, ಒಳಗೆ ವಿಶಾಲವಾಗಿರ್ತಕ್ಕಂಥ ಒಂದು ನಗರವಾಗಿ ಪ್ರತಿಬಿಂಬಿಸುವ. ಹಾಗೆ ಇದು ಕೂಡ ಒಳಗೆ ಬಂದ್ರೆ ಪೂರ್ತಿ ವಿಶಾಲವಾಗಿ ಎಲ್ಲಕ್ಕೂ ಕೂಡ ಒಂದು ಊರಿನ ರೀತಿಯಲ್ಲಿ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪನೆ ಮಾಡಲಾಗಿದೆ ನೋಡಿ. ಹಾಗೆ ಕಿಷ್ಕಿಂಧೆ ಅಂದ್ರೆ ರಾಮ ಭಕ್ತರ ಊರು, ರಾಮನ ವೀರ ಸೇನಾಪತಿಗಳ ಊರು, ರಾಮ ಕಾರ್ಯಕ್ಕೆ ಸದಾ ಸನ್ನದ್ಧವರು, ಕಟಿಬದ್ಧರು ಅಂತವರ ಊರು. ನೀವೆಲ್ಲ ಅಂತವ್ರೆ, ಇಲ್ಲಿ ಬಂದು ಸೇರಿರ್ತಕ್ಕಂಥವ್ರು ಎಲ್ಲ ಗುರು ಭಕ್ತರು, ಗುರು ಸೇವಕರು, ಅನೇಕರು ಗುರು ಕಾರ್ಯ ಧುರಂಧರು ಇಲ್ಲಿ ಇರುವಂತವ್ರು. ಗುರುಗಳು ಕಾಲುಗಳನ್ನ ತುದಿಯಲ್ಲಿ ತೋರಿಸಿ ತಲೆ ಮೇಲೆ ಮಾಡುವಂಥವ್ರು ಅನೇಕರು ಇಲ್ಲಿದ್ದೀರಿ. ಹಾಗಾಗಿ ಕಿಷ್ಕಿಂಧೆ ಉದಾಹರಣೆ ನಾವು ಕೊಡ್ತಾ ಇರುವಂಥದ್ದು. ಹಿಂದೆ ಒಮ್ಮೆ ನಾವು ಮುಂಬೈಗೆ ಹೋದಾಗ ಅಲ್ಲೊಂದು ಪರೋಪಕಾರ ಪರಿವಾರ ಅಂತ ಒಂದು ಸಂಸ್ಥೆ, ಅವ್ರದ್ದೊಂದು ಕಾರ್ಯಕ್ರಮ ಇತ್ತು, ಸುಂದರಕಾಂಡದ ಒಂದು ಕಾರ್ಯಕ್ರಮ ಇತ್ತು. ಅದು ಯಾರು ಕ್ಷಣಿಸಿದ್ರು ನಮ್ಗೆ. ಆ ಏನಂದ್ರೆ Shankaracharya ಯಾವ ಕಡೆ ಇದ್ರು? ದಕ್ಷಿಣದಿಂದ Shankaracharya, ಕರ್ನಾಟಕದಿಂದ. ಅದೇ ರಾವಣ ರಾವಣನು ಆ ಕಡೆ ಅಲ್ವಾ ಅಂತ. ನಮ್ಮ ದಕ್ಷಿಣದವರಿಗೆ ಒಂದು പേರು ಚೇಂಜ್ ಬೇಕು ಅಂತ. ಆಮೇಲೆ ಪ್ರವಚನದಲ್ಲಿ ನಾನು ಹೇಳಿದ್ದೆ, ಹ್ಮ್ ದಕ್ಷಿಣದಲ್ಲಿ ರಾಮನ ಅವತಾರ ಆಯ್ತು, ಉತ್ತರದಲ್ಲಿ ರಾಮನ ಅವತಾರ ಆಯ್ತು, ಉತ್ತರದ ಅಯೋಧ್ಯೆಯಲ್ಲಿ. ದಕ್ಷಿಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ಗೋಕರ್ಣದಲ್ಲಿ ಹನುಮಂತನ ಅವತಾರ ಆಯ್ತು. ಇದು ರಾವಣನ ಊರಲ್ಲ, ಹನುಮಂತನ ಊರು ಇದು, ಮತ್ತೆ ರಾಮ ಭಕ್ತರ ಊರು. ಈಗ ಅಯೋಧ್ಯೆ ಅಥವಾ ಉತ್ತರ ಭಾರತ ರಾಮನಿಗೆ ಕೊಟ್ಟಿದ್ದೇನೆಂದ್ರೆ ವನವಾಸ ಮೊದಲು, ಆಮೇಲೆ ಅಪವಾದ. ವನವಾಸ ಮುಗಿಸಿ ಊರಿಗೆ ಬಂದ ಮತ್ತೆ ರಾಮ ಅಪವಾದ ಕೊಟ್ಟಿರುವಂಥದ್ದು. ನೀವು ಕೊಟ್ಟಿದ್ದು ವನವಾಸ ಮತ್ತು ಅಪವಾದ ರಾಮನಿಗೆ. ನಾವು ಕೊಟ್ಟಿದ್ದು ಇಡೀ ರಾಮನ ಸೈನ್ಯ ನಾವಾಗಿದ್ರು. ಅವರು ರಾಮಾಯಣದ ಯುದ್ಧ ಮಾಡುವಾಗ, ರಾವಣನ ವಿರುದ್ಧ ಮಹಾಸಂಗ್ರಾಮ ಮಾಡುವಾಗ ಅವನ ಸೈನ್ಯ ಯಾವುದು ಅಂದ್ರೆ ಉತ್ತರದಿಂದ ಲಕ್ಷ್ಮಣ ಒಬ್ಬರೇ ಇದ್ದಿದ್ದು, ಮತ್ತೆಲ್ಲ ದಕ್ಷಿಣದವರು. ಇಡೀ ವಾನರ ಸೈನ್ಯ ದಕ್ಷಿಣ ಭಾರತಕ್ಕೆ ಸೇರಿರುವಂಥದ್ದು ಕಿಷ್ಕಿಂಧೆ. ಅಲ್ಲಿಗೆ ಅದು ಕೇಂದ್ರ ಅವರದ್ದು ಕಿಷ್ಕಿಂಧೆ. ಎಲ್ಲ ಕಡೆ ಹಬ್ಬ ಹರಡಿದ್ದು ಕೇಂದ್ರ ಕಿಷ್ಕಿಂಧೆ ಅವರು. ವಿಭೀಷಣ ಮತ್ತು ಅವರ ನಾಲ್ಕು ಜನ ಸಚಿವರು ಅವರು ದಕ್ಷಿಣದವರು. ಇದಿಷ್ಟು ಹೇಳ್ಬೇಕಾಗ್ತದೆ. ಅವರು ನಮ್ಮ ದಕ್ಷಿಣದ್ದು ಕೊಡುಗೆ ಇದೆ, ಶ್ರೇಷ್ಠವಾಗಿರುವಂಥದ್ದು. ಅದ್ಯಾವುದು ಅಂದ್ರೆ ಕಿಷ್ಕಿಂಧೆ ಇದೆ, ಅದು ಕೊಡುಗೆ. ಕಿಷ್ಕಿಂಧೆಗೆ ಇನ್ನೊಂಚೂರು ಮಹತ್ವ ಇದೆ. ನಾವು ಸ್ವರ್ಣ ಮಂಟಪಕ್ಕೆ ಸ್ವಲ್ಪ ಸಂಬಂಧ ಬರ್ತದೆ, ಅದನ್ನು ಪ್ರಸ್ತಾಪ ಮಾಡಿ ಪೂರ್ಣ ಮಾಡ್ತೇನೆ ಮಾತುಗಳನ್ನು. ಸೀತೆಯ ಅಪಹಾರ ಮಾಡಿ ರಾಮನ ಲಂಕೆಗೆ ಹೋಗುವಾಗ ಸೀತೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಪಾಪ? ಆಕಾಶ ಮಾರ್ಗದಲ್ಲಿ ಅವ್ನು ಹೋಗ್ತಾ ಇರುವಂಥದ್ದು, ಅವಳು ಏನು ಮಾಡೋಕ್ ಸಾಧ್ಯ ಇಲ್ಲ. ಭೂಮಿ ಕಡೆ ಅವ್ಳು ನೋಡ್ತಾ ಇರ್ತಾಳೆ, ಯಾರು ರಾಮ ಲಕ್ಷ್ಮಣರು ಕಾಣ್ತಾರೆ ಅಂತ ನೋಡ್ತಾ ಇರ್ತಾರೆ. ಆದ್ರೆ ಅನೇಕ ದೂರ ಸಾಗಿ ಬಂದಾಯ್ತು ಅಷ್ಟೊತ್ತಿಗೆ ರಾವಣ ಬಹಳ ವೇಗದಲ್ಲಿ. ಆಗ ಅವಳು ಒಂದು ಪರ್ವತದ ಮೇಲೆ, ಋಷ್ಯಮುಖ ಪರ್ವತ, ಆ ಪರ್ವತದ ಮೇಲೆ ಐದು ವಾನರ ನಾಯಕರನ್ನು ನೋಡ್ತಾಳೆ ಅವಳು. ಪಂಚ ವಾನರ ನಿರ್ಮಾಣ ಅಂತ ಐದು ವಾನರ ನಾಯಕರು ನೋಡ್ತಾಳೆ. ಅವಳಿಗೇನೋ ಒಂದು ಭಾವನೆ ಬಂದಿದೆ, ಯದಿ ರಾಮಾಯ ಶಂಸೆಯು, ರಾಮನಿಗೆ ಹೇಳಿ ಯಾರು ಸುಳಿವು ಕೊಟ್ಟಾರು ಎಂಬ ಭಾವದಲ್ಲಿ ತನ್ನ ಮೈ ಮೇಲಿನ ಆಭರಣಗಳನ್ನು ಕಳಚಿ ಉತ್ತರೀಯದಲ್ಲಿ ಸುತ್ತಿ ಕೆಳಗೆ ಎಸೆತಾಳೆ. ಅದು ಹನುಮಂತನಿಗೆ ಒಂದು ಇಬ್ಬರೇ ಐದು ಜನ, ಸುಗ್ರೀವ, ನಾಲ್ವರು ಅವನ ಸಹಚರರು, ಹನುಮಂತನ ಬದಲಾಗಿಟ್ಟುಕೊಂಡು ನಾಲ್ಕು ಸಹಚರರು ಅವರಿಗೆ ಸಿಕ್ಕಿದ್ದು. ಅದು ಮುಂದೆ ರಾಮನಿಗೆ ಸಿಕ್ತು. ಅದು ಸೀತೆ ಗುರುತಿಸ್ಲಿಕ್ಕೂ ಸಹಾಯ ಆಯ್ತು. ಒಂದು ಸಿಕ್ಕಿದ ಆಭರಣ ಯಾವುದು, ಉಳಿದ ಆಭರಣ ಅವಳ ಮೈ ಮೇಲೆ ಇತ್ತು, ಅದಕ್ಕೆ ಹೋಲುವಂಥದ್ದು. ಇದೆಲ್ಲ ಕಾರಣಕ್ಕೆ ಸೀ ಸೀತೆಯನ್ನು ಗುರುತಿಸ್ಲಿಕ್ಕೆ ಹನುಮಂತನಿಗೆ ಸಾಧ್ಯ ಆಯ್ತು. ಇಲ್ಲಿದ್ರೆ ಸೀತೆಯನ್ನು ಮೊದಲು ನೋಡಿಲ್ಲ ಹನುಮಂತ, ಗುರುತಿಸೋದು ಹೇಗೆ ಲಂಕೆಯಲ್ಲಿ ಇದರ ಮೂಲಕ ಗುರುತಿಸಿರುವಂಥದ್ದು. ಆ ಬಟ್ಟೆ, ಅವಳು ಉಟ್ಟ ಬಟ್ಟೆ, ಉತ್ತರೀಯ, ಇವನ ಹನುಮಂತನ ಕೈಯಲ್ಲಿ ಉತ್ತರೀಯ, ಅನಂತರ ಹೋಲಿಕೆಗಳು, ಇದರ ಮೇಲೆ ಸೀತೆಯನ್ನು ಅವನು ಗುರುತಿಸ್ತಾನೆ ಹನುಮಂತ ಆ ರಾಮಾಯಣದ ಪ್ರಕಾರ. ಹಾಗೆ ನಾವು ಹೇಳಿ ಹೊರಟಿದ್ದೇನು ಅಂದ್ರೆ, ನಮ್ಮ ಕರ್ನಾಟಕ, ನಮ್ಮ ಈ ಕಿಷ್ಕಿಂಧೆ ಇದು ಎಂಥ ಊರು ಅಂದ್ರೆ ಸೀತೆ ಚಿನ್ನವನ್ನು ನಿಕ್ಷೇಪ ಮಾಡಿದ ಊರು ಇದು. ರೇಷ್ಮೆಯನ್ನ, ಚಿನ್ನವನ್ನ ಅಂದ್ರೆ ಈ ಭೂಮಿಗೆ ಸೀತೆ ಅರ್ಚನೆ ಮಾಡಿದಾಗೆ ಅಂತ ಅಂತ ಊರು ಇದು. ಚಿನ್ನದ ಮಂಟಪ ಅಂದ್ರೆ ಇದು ಸೀತೆಯ ಸ್ವರೂಪ ಅಂತ ಹೇಳೋದು ಯಾವಾಗಲೂ. ಒಳಗಿರುವ ಮೂರ್ತಿ ರಾಮದೇವರು, ಚಿನ್ನ ಪೂರ್ತಿ ಸೀತೆ, ಸೀತೆ ಲಕ್ಷ್ಮಿ ಅಲ್ವಾ, ಹಾಗಾಗಿ ಚಿನ್ನ ಎಲ್ಲ ಸೀತಾ ಸ್ವರೂಪ ಆಗಿದೆ. ಸ್ವರ್ಣ ಮಂಟಪದ ವೈಶಿಷ್ಟ್ಯ ಅದೇ, ಸೀತೆಯ ಮಹತ್ವ ಅದು, ಸೀತೆ ವಿಸ್ತರಿಸುವಂತದ್ದು. ರಾಮನ ರಾಣಿಯವರು, ಮೂಲ ಪ್ರಕೃತಿ ಸ್ವರೂಪಿಣಿಯವರು, ಸೀತೆ ಜಗತ್ ಜನನಿಯವರು, ಆಕೆ ವೈಭವ ಅದು ಸ್ವರ್ಣ ಮಂಟಪ ಅನ್ನೋದು. ಹಾಗಾಗಿ ನಮ್ಗೆ ಆ ನೆನಪಾಯ್ತು ಅನ್ಸುತ್ತೆ ಸೀತೆ ಆ ಚಿನ್ನದ ಆಭರಣಗಳನ್ನ ನಮ್ಮ ಕರ್ನಾಟಕದ ಮಣ್ಣಿಗೆ ಅವಳು ಎಸೆದಿರುವಂತಹ ಸನ್ನಿಹಿತಗಳು. ಹಾಗಾಗಿ ಅಂತಹ ಒಂದು ಸ್ವರ್ಣ ಮಂಟಪದಲ್ಲಿ ರಾಮದೇವರ, ಚಂದ್ರಮೌಳೀಶ್ವರ ದೇವರ, ರಾಜರಾಜೇಶ್ವರಿ ಅಮ್ಮನವರ, ಇವು ಅನೇಕ ದೇವತೆಗಳು, ವೆಂಕಟೇಶ್ವರ ದೇವರು ಇರ್ಬೋದು, ಲಕ್ಷ್ಮೀ ನರಸಿಂಹ ಇರ್ಬೋದು, ಕೃಷ್ಣ ಬ್ರಹ್ಮಕೃಷ್ಣ ಇರ್ಬೋದು, ಕಾಲಭೈರವ ಇರ್ಬೋದು, ದಕ್ಷಿಣಾಮೂರ್ತಿ ಇರ್ಬೋದು, ಇಂಥ ಅನೇಕ ದೇವತೆಗಳ ಸಾನ್ನಿಧ್ಯವುಳ್ಳಂತಹ ಮಹಾಸ್ವರ್ಣ ಮಂಟಪದ ಆ ಅಂತರಾಳದಲ್ಲಿ ಈ ಎಲ್ಲ ದೇವತೆಗಳ ಪೂಜೆ ನಡೆಯಲು ಅದರ ಫಲ ಈ ಮನೆಯ ಮೇಲೆ ಮಳೆಯಾಗಿ ಸುರಿದಿದೆ. ನಿಮ್ಮೆಲ್ಲರ ಮೇಲೆ, ಈ ಊರಿನವರು, ಇಲ್ಲಿ ಬಂದು ಸೇರಿದವರು, ನಿಮ್ಮೆಲ್ಲರ ಮೇಲೆ ಅನುಗ್ರಹದ ಮಳೆಯಾಗಿ ಸುರಿದಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಅದಕ್ಕೆ ಸಾಕ್ಷಿಯಾಗಿ ಎಲ್ಲ ಗುರು ಪುಂಗವರು ಆದಿ Shankaracharya ರ ಆರಂಭ ಮಾಡಿ ನಮ್ಮ ಪರಂಪರೆಯ ಅನೇಕ ಮಹಾತ್ಮರುಗಳು, ನಮ್ಮ ಪೂರ್ವ ಪುರುಷರು, ನಿಮಗೆಲ್ಲ ನೆನಪಾಗಲಿ ಎದುರುಗಡೆಗೆ ಒಂದು ಪ್ರದರ್ಶನ ಆಗೋದು, ದರ್ಶನ ಆಗೋದು, ಅದಕ್ಕೆ ಇಟ್ಟಿರುವಂಥದ್ದು. ಜೊತೆಯಲ್ಲಿ ನಮ್ಮ ಪರಂಪರೆ ಪ್ರವೇಶ ಮಾಡಬೇಕಾಗಿದ್ದಂತ ಶಿವಾನಂದರು, ಶಿವಹಳ್ಳಿ ಶಿವಾನಂದರು ಎಲ್ಲವೂ ಅಂದುಕೊಂಡಂತೆ ಆಗಿದ್ದು ನಮ್ಮ ಪರಂಪರೆ ಮೂವತ್ನಾಲ್ಕನೇ ಗುರುಗಳು ಆಗಬೇಕಾಗಿತ್ತು. ಶಿವಾನಂದರ ಪಕ್ಕದಲ್ಲಿ ಒಂದು ಚಿತ್ರ ಇದೆ ನೋಡಿ, ರಾಮಚಂದ್ರ ಪ್ರತಿಮೆ. ಆ ಜಾಗಕ್ಕೆ ಅವ್ರು ಬರ್ಬೇಕಾಗಿತ್ತು. ಆದ್ರೆ ಅವತ್ತಿನ ಕಾಲದಲ್ಲಿ ಪಿಕ್ಚರ್ಸ್ ತುಂಬಾ ಇತ್ತಲ್ಲ, ಹಾಗಾಗಿ ಒಂದು ವಾರ ಮೊದಲು ಒಟುವಿನ ಅಪಹರಣ ಮಾಡ್ಬಿಡ್ತಾರೆ, ಒಟುವನ್ನು ಅಡಗಿಸಿರ್ತಾರೆ. ಹಾಗೆ ಅವರು ತಪ್ಪಿದ್ದರು. ಆದ್ರೆ ಅವರು ಈ ಪರಂಪರೆಯ ಮೇಲೆ ತಮ್ಮ ಗುರುಭಾವವನ್ನು ಬಿಡಲಿಲ್ಲ, ಆರಾಧನೆ ಮಾಡ್ತಾ ಬಂದ್ರು. ರಾಮಚಂದ್ರ ಭಾರತಿಗಳ, ರಘುವೇಶ್ವರ ಭಾರತಿಗಳ ಆರಾಧನೆ ಮಾಡ್ತಾರೆ. ಹಾಗಾಗಿ ಅವರು ಕೂಡ ನಮ್ಮ ಪರಂಪರೆಗೆ ಸಂತಾರೆ. ಅಲ್ಲಿಂದ ಬಂದವರು ಶ್ರೀಧರ ಸ್ವಾಮಿ ಅವರು ಸಂತಾರೆ. ಈ ಪರಂಪರೆಗೂ ಶ್ರೀಧರ ಸ್ವಾಮಿಗಳು ಹೀಗೆ ಬಾಂಧವ್ಯ ಬರುವಂತದ್ದು, ಶಿವಾನಂದರ ಮೂಲಕ ಬಾಂಧವ್ಯ ಬರುವಂತದ್ದು, ಬೇರೆ ಅಂತ ಯಾರು ಭಾವಿಸ್ಬೇಕಾಗಿಲ್ಲ. ಅವರು ಇದೇ ಅದು ಮತ್ತು ಅದೇ ಇದು ಇದಕ್ಕೆ ನಾವು ಇದನ್ನು ಸ್ವೀಕಾರ ಮಾಡಬೇಕು ಅಂತ. ಹಾಗಾಗಿ ಎಲ್ಲ ಗುರುಗಳು ಸಾಕ್ಷಿಯಾಗಿ ನೋಡ್ತಾ ಇದ್ದಾರೆ. ಈ ಮನೆಗೆ ದೇವರುಗಳು ಆಗಮನ ಆಗುವಂಥದ್ದು, ಗುರು ಪರಂಪರೆ ಆಗಮನ ಆಗುವಂಥದ್ದು, ನೀವೆಲ್ಲ ಬಂದು ಸೇರುವಂಥದ್ದು ಇಲ್ಲಿಗೆ. ಇದೆಲ್ಲವನ್ನು ಅವರು ವೀಕ್ಷಣೆ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಒಟ್ಟಿನಲ್ಲಿ ಈ ಮನೆಗೆ ಗುರು ಪ್ರಸಾದ ಆಗಿದೆ, ಗುರುವಿನ ಆಶೀರ್ವಾದ, ಪ್ರಸಾದ ಅನುಗ್ರಹ ಅಂತ ಅದಾಗಿದೆ. ಗುರು ದತ್ತರಿಗೆ ಏನು ಗುರು ಭಕ್ತಿ ಗೊತ್ತಿಲ್ಲ. ಒಂದು ಮಗ ದತ್ತರಾದ, ಒಂದು ಮಗ ಗುರು ಪ್ರಸಾದ, ಎಲ್ಲ ಗುರುಗಳ ಹೆಸರೇ ಇಟ್ಟಿರುವಂಥದ್ದು ಮೂರ್ತಿಯವರು. ಹಾಗಾಗಿ ಆ ಗುರುವಿನ ಅನುಗ್ರಹ ನಿಮ್ಮನೆಗೆ ಆಗಿದೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಭಾವಿಸಿ ನಿಮ್ಮೆಲ್ಲರನ್ನು ಕೂಡ ಅತ್ಯಂತ ಪ್ರೇಮದಿಂದ ಆಶೀರ್ವದಿಸ್ತೇವೆ. ಎಲ್ಲ ನೀವುಗಳು ಒಂದು ಪ್ರೇರಣೆಯನ್ನು ಪಡ್ಕೊಳ್ಬೇಕು. ಪ್ರೇರಣೆ ಯಾಕಂದ್ರೆ ನಾವು ಹೋಗುವ ದಾರಿ ಹೇಗಿರ್ಬೇಕು ಅಂದ್ರೆ ಆ ದಾರಿ ತುಂಬಾ ಗುರುವಿನ ಬೆಳಕು ಚೆಲ್ಲಿರ್ಬೇಕು. ಕೊಟ್ಟ ಕೊನೆಯಲ್ಲಿ ನಮ್ಗೆ ಅಲ್ಲಿ ದೇವರು ಸಿಗ್ಬೇಕು. ತುದಿ ಮುಟ್ಟುವಾಗ ಅಲ್ಲಿ ದೇವರು ಇರ್ಬೇಕು. ಆ ದಾರಿಯಲ್ಲೇ ಹೋಗ್ಬೇಕು. ಆ ದಾರಿ ಬಿಟ್ಟು ಬೇರೆ ಯಾವ ದಾರಿಯೂ ಹೋಗ್ಬಾರ್ದು. ನಾವು ತಲುಪಬೇಕಾಗಿದ್ದು ರಾಮನನ್ನೇ ಕಟ್ಟ ಕೊನೆಯನ್ನು. ಬಟ್ ಬದುಕಿನ ಪರಮ ಲಕ್ಷ್ಯ ಯಾವುದು ಅಂದ್ರೆ ರಾಮದೇವರು. ಮಾರ್ಗ ಯಾವುದು ಅಂದ್ರೆ ಅದು ರಾಮನೇ ಮಾರ್ಗವನ್ನು. ಆ ಮಾರ್ಗವನ್ನು ಬೆಳಗುವ ಬೆಳಕು ಯಾವುದು ಅಂದ್ರೆ ಅದು ರಾಮನ ಮಾರ್ಗ. ಆ ಬೆಳಕನ್ನು ತುಡರುವ ಬೆಳಕು ಯಾವುದು ಅಂದ್ರೆ ಅದು ಗುರು. ಆ ಗುರು ಅನುಗ್ರಹ ಮಾಡಿದ್ರೆ ನಮಗೆ ದಾರಿಯ ಅರಿವು ಬರ್ತದೆ, ಸರಿಯಾದ ದಾರಿ ಯಾವುದು ಗೊತ್ತಾಗ್ತದೆ. ಮತ್ತು ಅನುಗ್ರಹ ಮಾಡಿದ್ರೆ ದಾರಿ ನಡೆಯುವ ಪ್ರೇರಣೆ ಆಗ್ತದೆ ನಮಗೆ, ಈ ದಾರಿಯಲ್ಲಿ ಹೋಗ್ಬೇಕು ನಾನು ಅಂತ. ಇನ್ನಷ್ಟು ಗುರುಗಳಿಗೆ ಸಿಕ್ಕಿದ್ರೆ ಶಕ್ತಿ ಬರ್ತದೆ ನಮಗೆ ದಾರಿ ನಡೀಲಿಕ್ಕೆ ಶಕ್ತಿ ಬರ್ತದೆ. ಮತ್ತಷ್ಟು ಗುರುವಿನ ಕೃಪೆ ಆದ್ರೆ ಬಂದ ವಿಘ್ನಗಳನ್ನ ಗುರು ಕಳೀತಾನೆ, ರಕ್ಷಣೆ ಕೊಡ್ತಾನೆ ಗುರು. ಎಲ್ಲ ಆಪತ್ತುಗಳನ್ನ ಗುರುವೇ ರಕ್ಷಿಸ್ತಾನೆ. ನಿಮಗೆ ಗುರು ನಿಮಗೆ ಅರಿವು ಕೊಡ್ಲಿ, ಗುರು ನಿಮಗೆ ಪ್ರೇರಣೆ ಕೊಡ್ಲಿ, ಗುರು ನಿಮಗೆ ಶಕ್ತಿ ಕೊಡ್ಲಿ, ಗುರು ನಿಮಗೆ ರಕ್ಷೆ ಕೊಡ್ಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹಾರೈಸಿ ಇಲ್ಲಿ ಸೇರಿದ ಎಲ್ಲರನ್ನು ಆಶೀರ್ವದಿಸಿ, ಮುಖ್ಯವಾಗಿ ಮಂಚಾಲೆ ಗೋವಿಂದಪ್ಪನವರ ಮಕ್ಕಳು, ಪರಿವಾರ ನಿಮ್ಮೆಲ್ಲರನ್ನು ತುಂಬಾ ಪ್ರೀತಿಯಿಂದ ಆಶೀರ್ವದಿಸಿ, ಹೀಗೆ ಈ ಮನೆಯಲ್ಲಿ ಬಂಗಾರದ ಕಾರ್ಯಕ್ರಮ ಪುನರಾವರ್ತನೆ ಆಗ್ತಾ ಇರಲಿ, ಬಂಗಾರದ ಬದುಕು ಈ ಮನೆಗೆ ಸಲ್ಲಲಿ. ಈ ಮನೆಗೆ ಯಾರು ಸಂಪರ್ಕಕ್ಕೆ ಒಳಪಡ್ತಾರೋ, ಈ ಮನೆಯ ಸಂಸಾರಕ್ಕೆ ಯಾರು ಒಳಪಡ್ತಾರೋ ಅವರಿಗೂ ಬಂಗಾರದ ಬದುಕಾಗಲ್ಲ, ಅವರಿಗೂ ಶ್ರೇಯಸ್ಸಾಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.